ಅರುಣೋದಯ ಸಂಸ್ಥೆಯವರು ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರಿಗಾಗಿ ನೀಡುತ್ತಿರುವ ಈ ಸಾಲಿನ ಪಾಂಡುರಂಗ ಪ್ರಶಸ್ತಿಗೆ ಶ್ರೀಮತಿ ಸುಧಾ ಗಣೇಶ್ ಆಚಾರಿ, ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಗೋಣೂರು, ತಾಲೂಕು ಶಿರಸಿ ಮತ್ತು ಅನಿಲ್ ಜಿ ಗಾಂವ್ಕರ್, ವಿಜ್ಞಾನ ಶಿಕ್ಷಕರು, ಪ್ರೋಗ್ರೆಸಿವ್ ಸಂಯುಕ್ತ ಪದವಿ ಪೂರ್ವ ವಿದ್ಯಾಲಯ, ಪ್ರೌಢಶಾಲಾ ವಿಭಾಗ, ಗಾಂಧಿನಗರ, ಶಿರಸಿ ತಾಲೂಕು ಇವರನ್ನು ಆಯ್ಕೆ ಮಾಡಲಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಇವರ ಗಮನಾರ್ಹ ಸೇವೆಯನ್ನು ಹಾಗೂ ವಿದ್ಯಾರ್ಥಿಗಳ ವ್ಯಕ್ತಿತ್ವ ರೂಪಿಸುವಲ್ಲಿ ಶ್ರೀಯುತರು ತೋರುತ್ತಿರುವ ವಿಶೇಷ ಕಾಳಜಿಯನ್ನು ಪರಿಗಣಿಸಿ ಅವರಿಗೆ ಪಾಂಡುರಂಗ ಪ್ರಶಸ್ತಿಯನ್ನು ಆಯ್ಕೆ ಮಾಡಲಾಗಿದೆ.
ವಾಹನಕ್ಕೆ ಬೇಕಾಗುವ ಬಿಡಿ ಭಾಗಗಳು ಅಂದ್ರೆ ಆಕ್ಸೆಸರೀಸ್ ಕುಮಟಾದಲ್ಲಿಯೇ ದೊರೆಯುತ್ತೆ. ಅದು ಕೂಡ ತುಂಬಾ ಹತ್ತಿರ. ಕುಮಟಾ ಬಸ್ ಸ್ಟ್ಯಾಂಡ್ ನಿಂದ ಗಿಬ್ ಸರ್ಕಲ್ ಹೋಗುವ ಮಾರ್ಗ ಮಧ್ಯೆ ಬಲಗಡೆ ಇರುವ ಸುಮನ್ಸ್ ಬಿಲ್ಡಿಂಗ್ ನ ಫುಡ್ ಕ್ಲಬ್ ರೆಸ್ಟೋರೆಂಟ್ ಕೆಳಗಡೆ ಇರುವ ಗುರುಪ್ರಸಾದ್ ಆಟೋಮೊಬೈಲ್ ನಲ್ಲಿ ಮಹೀಂದ್ರ ವಾಹನಗಳಾದ ಬೊಲೆರೋ ಎಲ್ಲ ಮಾಡೆಲ್ಗಳ ಹಾಗೂ ಮಹೀಂದ್ರ ಪಿಕಪ್ಗಳಲ್ಲಿರುವ ಸುಫ್ರೋ, ಜೀತೋ, ಮೆಕ್ಸಿಮೋ ಇನ್ನಿತರ ಎಲ್ಲ ಮಾಡೆಲ್ಗಳ ಆಕ್ಸೆಸರೀಸ್ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ನಮ್ಮಲ್ಲಿ X U V five O, T U V, K U V, Xylo, Neo ಇನ್ನಿತರ ವಾಹನಗಳ ಆಕ್ಸೆಸರೀಸ್ ನಮ್ಮಲ್ಲಿ ಲಭ್ಯ. ಮಹೀಂದ್ರ ವಾಹನದ ಬಿಡಿ ಭಾಗಗಳ ಅಧಿಕೃತ ಡೀಲರ್ ಆಗಿರುವ ಗುರುಪ್ರಸಾದ್ ಆಟೋಮೊಬೈಲ್ ಇವರು ಈಗಾಗಲೇ ವಿಶ್ವಾಸಾರ್ಹ ಸೇವೆ ನೀಡಿ ಎಲ್ಲೆಡೆ ಹೆಸರು ಮಾಡಿದ್ದಾರೆ. ನಿಮ್ಮ ವಾಹನಗಳ ಕ್ಷಮತೆಯನ್ನ ಹೆಚ್ಚಿಸಲು ಮತ್ತು ದೀರ್ಘ ಬಾಳಿಕೆ ಬರಲು ನಮ್ಮಲ್ಲಿ ದೊರೆಯುವ ಅಧಿಕೃತ ಆಕ್ಸೆಸರೀಸ್ಗಳನ್ನೇ ಖರೀದಿಸಿ ನಿಮ್ಮ ವಾಹನಗಳ ಆಯುಷ್ಯ ವೃದ್ಧಿಸಿ. ಅಗತ್ಯ ಬಿದ್ದಲ್ಲಿ ನಿಮಗೆ ನಮ್ಮಲ್ಲಿ ಸರ್ವಿಸ್ ಕೂಡ ಲಭ್ಯವಿದೆ. ಈ ಎಲ್ಲ ಸೇವೆಗಳಿಗಾಗಿ ನೀವು ನಮ್ಮನ್ನ ಸಂಪರ್ಕಿಸಲು ಕುಮಟಾದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದ ಸುಮನ್ಸ್ ಬಿಲ್ಡಿಂಗ್ ಅಲ್ಲಿ ಕಾಣುವಂತಹ ಮಹೇಂದ್ರರವರ ಗುರುಪ್ರಸಾದ್ ಆಟೋಮೊಬೈಲ್ಗೆ ಬನ್ನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ nine four eight two six two seven four two zero ಅಥವಾ double seven six zero four eight four eight four ಸೆವೆನ್ಗೆ ಕರೆ ಮಾಡಿ ಮಾಹಿತಿ ಪಡೆಯಿರಿ. ಮಹೀಂದ್ರ ವಾಹನಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಗಾಗಿ ಅನುಭವಿಗಳಾದ ಗಣೇಶ್ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ seven six one nine three five seven four two zero ಅಥವಾ nine four eight two six two seven four two zero. ಅದೇ ರೀತಿಯಾಗಿ ನಮ್ಮಲ್ಲಿ ಕಮರ್ಷಿಯಲ್ ಮತ್ತು ಪ್ಯಾಸೆಂಜರ್ ವಾಹನಗಳ ಆಕ್ಸೆಸರೀಸ್ಗಳು ಕೂಡ ಲಭ್ಯ. ಇಂದೇ ಭೇಟಿ ಕೊಡಿ ಗುರುಪ್ರಸಾದ್ ಆಟೋಮೊಬೈಲ್, ಕುಮಟಾ, ಸುಮನ್ಸ್ ಬಿಲ್ಡಿಂಗ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven six one nine three five seven four two zero ಅಥವಾ double seven six zero four eight four eight four ಸೆವೆನ್ಗೆ.